ಓ ಗೋಷ್ಮೇಗರು.
ಏ ಬೇಗ ಘೋಷ.
ಹಾ, ಈಗ
ಇವಾಗ ನಾನು ಯೋಚನೆ ಮಾಡುವುದು, ಇವತ್ತಿನ ನಿಶ್ಚಿತಾರ್ಥ ಕಾರ್ಯಕ್ರಮ ಸಂಪ್ರದಾಯಬದ್ಧವಾಗಿ ಆಗಬೇಕು.
ಸಂಪ್ರದಾಯ ಬಿಡುವಾಗಿಲ್ಲ.
ಆಹಾ,
ಸಂಪ್ರದಾಯ ಹೇಳಬೇಕಾದ್ರೆ ಹಿರಿಯವರು, ನಮ್ಮಲ್ಲಿ ಅವರೇ ಇಲ್ಲಲ್ಲ.
ಹೌದು,
ಹಿರಿಯವ್ರಿಲ್ವಾ? ಇದೆಂತ ಹೆಣವ?
ಹೌದಾ?
ಎಂತ ಹೌದಾ? ಇಷ್ಟು ದೊಡ್ಡ ಜೀವ ಇಲ್ಲಿ ನಿಂತ್ಕೊಂಡುಂಟು, ನಮ್ಮ ಹಿರಿಯವರೇ ಇಲ್ವಲ್ಲ?
ಆಯ್ತಪ್ಪ, ನೀವೇ ಹಿರಿಯವರು.
ಅಷ್ಟು ವಯಸ್ಸಾಯ್ತಾ?
ವಯಸ್ಸಾಗಿದ್ದಲ್ಲ, ಹಿರಿತನ ಅಷ್ಟೇ ಸಾಕು.
ನಮ್ಮಲ್ಲಿ ಯಾವ ಕಾಲಕ್ಕೂ ಎಷ್ಟು ಕಾಲಕ್ಕೂ ನಮ್ಮಲ್ಲಿ ಹಳೆಯವರು ಅವರೇ.
ಅಣ್ಣ ಹಳೆಯವರೆಲ್ಲ ಬೇಡ, ಹಿರಿತನ ಅಷ್ಟೇ.
ಆಗ್ಲಿ, ಯಾವುದಾದ್ಮೇಲೆ ಯಾವುದು ಹಂತ ಹಂತವಾಗಿ ಹೇಳಿ ಮಾಡಿಸಬೇಕು.
ಈಗ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರಿಗೆ ತಾಂಬೂಲ ಕೊಡುವುದು. ತಗೊಂಡು ಬರ, ಬೇಗ ಬರ ಅಲ್ಲಿ. ಅವ ಮಾತು ಕೇಳುದಿಲ್ಲ, ನಿಮಗ್ ವಿಷಯ ಗೊತ್ತಿಲ್ಲ.
ಅದೆಂತದ?
ನಮ್ಮಲ್ಲಿ ಹಿರಿಯವರು ಹೇಳಿ, ಅವ್ರ ಕಂಡಿಗೆ
ಹೌದೌದು, ಅದನ್ನು ನಾನೇ ತಯಾರು ಮಾಡಿರ್ತೇನೆ.
ಆ, ಇದಕ್ಕೆ ಸುವರ್ಣ ದಕ್ಷಿಣೆ.
ಎಷ್ಟಿಡ್ಬೇಕು?
ಮಹಾರಾಜರ ಮನೆ ಕಾರ್ಯಕ್ರಮ ಅಂತಾದ್ರೆ ಕನಿಷ್ಠ ಪಕ್ಷ ಸಾವಿರದ ಒಂದಾದರೂ ಇಡಲೇಬೇಕು.
ಹಾ
ಅವರ ಯೋಗ್ಯತೆಗೆ ಸಾವಿರದ ಒಂದು ಇಡ್ಲೇಬೇಕು.
ಅದ್ರ
ಸರಿ,
ಮತ್ತೆ
ಸಮಸ್ಯೆ ಈ ಶಾಸ್ತ್ರಬದ್ಧವಾಗಿ ಇಡಬೇಕಾದವರು ಯಾರು ಅಂತ ನನಗೆ ಗೊತ್ತಿಲ್ಲ.
ಏನು ಯಾರ್ಯಾರು ಇಡುವುದಲ್ಲ, ಹಿರಿಯವರೇ ಇಡಬೇಕು.
ಹಾ ಹಾ
ಕ್ರಮವೇ ಹಾಗೆ.
ಮತ್ತ ಅಮ್ಮ
ನೀ ಹಿರಿಯವಂದೆಲ್ಲ.
ಅಯ್ಯೋ ಅಮ್ಮ ಆದ್ಮೇಲೆ ಮುಗೀತ. ಅಯ್ಯಪ್ಪ ಅಯ್ಯಪ್ಪ,
ಸಾವಿರದ ನೂರು ಒಂದೈದು ಲೆಕ್ಕ ಇಟ್ಕೋ.
ನೀನು ಹೆಣ ತೀರೋಕೆ ಈಗ
ಮೋಯಿ ಮೋಯಿ,
ನಿನ್ನ ಹೆಣದ ಮೇಲೆ ಮಂಗ ಕೂತ್ಕೊಂಡು ಬಾಳೆಹಣ್ಣು ತಿನ್ಲಿಕ್ಕೆ
ಆ ಮಂಗ ಬಂದು ನಿನ್ನ ಬಾಯಿ ಮೇಲೆ ಹೊಲಸು ಮಾಡಿ ಹೋಗ್ಲಿಕ್ಕೆ ನಾ ಸತ್ತೋದ್ ಬೇಡ.
ನಿಮ್ಮನೆಗೆ ಕಳಿಸ್ತೇನೆ ಅದನ್ನ. ಹೆಣ್ಣು ಬರ್ತದೆ ಕಾರ್ಯಕ್ರಮ ನಡೀತಾ.
ಹೆಣ್ಣು ಹೆಣ್ಣು ಹೆಣ್ಣು
ತುಂಗೆ ತುಂಗೆ,
ಅಯ್ಯೋ, ನಿನಗೆ ಇವಳು ಪರಿಚಯ ಉಂಟಾ?
ಅಯ್ಯೋ, ನಾವು ಸಹಪಾಠಿಗಳು, ಒಂದೇ ಗುರುಮಠದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದವರು, ಒಂದೇ ಬಟ್ಟಲಲ್ಲಿ ಊಟ ಮಾಡಿದವರು, ಆತ್ಮೀಯರು.
ಹೌದಾ? ಹೌದಾ? ಅಷ್ಟೇಯಾ?
ಇನ್ನು ಸ್ವಭಾವ ಹೇಗೋ
ಗೊತ್ತಾಗ್ತದೆ ಮುಂದೆ.
ನನಗಂತೂ ಸಂತೋಷ ಆಯ್ತು.
ಹಾ
ನಾವಿರುವರು ಗೆಳೆಯರು, ನೀವಿರುವರು ಗೆಳತಿಯರು, ನಮ್ಮ ನಡುವೆ ಸಂಬಂಧ ಕೊಡುವಿಲ್ಲ.
ತಗೊಳ್ಳಿ ಇಲ್ಲ ಶಾಸ್ತ್ರವೇ.
ಶಾಸ್ತ್ರಕ್ಕೆ
ಹಾ, ಈಗ ಮುಂದೆ
ಈಗ ಒಪ್ಪಿಗೆ ಕೇಳುವುದು ಎಲ್ಲ ಈಗ ಒಪ್ಪಿಗೆ ಕೇಳುವುದಲ್ಲ. ಈಗ ಒಂದ್ ವೇಳೆ ಗಂಡಿಗೆ ಅಥವಾ ಹೆಣ್ಣಿಗೆ ಒಪ್ಪಿಗೆ ಇಲ್ಲ ಅಂತಾದ್ರೆ ನಾನೀಗ ಸಾವಿರದ ಒಂದು ಕೊಟ್ನಲ್ಲ, ಅದು ಕೊನೆಗಾರ ಯಾರ?
ಹಾ ಹಾ ಹೌದಾ? ಸಂತೋಷ ಶೆಟ್ಟರ್ ಕೇಳೋ
ತಂಗಿ, ಗಂಗಕ್ಕ ನಿನಗೆ ಸ್ನೇಹಿತೆ ಆಗಿರ್ಬೋದು, ಆದ್ರೆ ಇಲ್ಲಿ ಪರಿಸ್ಥಿತಿ ಬೇರೆ ಉಂಟು.
ಹ್ಮ್ ಏನ್
ಇದು ನಿನ್ನ ಅಣ್ಣನ ಜೀವನ್ ಮರಣದ ಪ್ರಶ್ನೆ, ಸ್ವಲ್ಪ ಯೋಚನೆ ಮಾಡಿ ಉತ್ತರ ಹೇಳು.
ಅವ್ರಿಗೆ ಮೊನ್ನೆ ಹೊಕ್ಕ ಚಳಿ ಇನ್ನೂ ಹೊರಗೆ ಬೀಳಲಿಲ್ಲ.
ಚಳಿಯಲ್ವಾ ಸೆಕೆ?
ಅಣ್ಣ, ಯೋಚನೆ ಮಾಡುವುದಕ್ಕೇನುಂಟು?
ಹ?
ನನ್ನ ಗೆಳತಿ ಸಂಬಂಧಿಗಳಾಗ್ತಾಳೆ ಅಂತಂದ್ರೆ ಯಾರು ಬೇಡ ಅಂತಾರೆ? ಅದರಲ್ಲಿಯೂ ಇಂಥ ಚಂದದ ಹುಡುಗನನ್ನು ನಿರಾಕರಿಸುವುದಕ್ಕುಂಟ ಅಣ್ಣ?
ನಿನ್ನ ಯೋಗವೇ, ನಿನ್ನ ಯೋಗ
ಅಂದ್ರೆ
ನಾನು ಮದುವೆ ಆಗುವುದಕ್ಕೆ ಒಪ್ಪಿದ್ದೇನೆ.
ಇದು.
ನನ್ನ ತಂಗಿ ಒಪ್ಪಿದ್ದಾಳೆ.
ಈ ಮುಂದೆ
ಮುಂದೆ
ಈಗ ಮುಂದೆ
ಈ ಗಂಡಿನ ಒಬ್ಬ ಗಂಡಿನೆಲ್ಲ ಒಪ್ಪಿಗೆ ಕೇಳಿ.
ನನಗೆ ಮೊದಲೇ ಗೊತ್ತಿತ್ತು, ಆದರೂ ನಾನು ಅವರ ಬಾಯಲ್ಲಿ ಬರಲಿ ಅನ್ನುವ ಕಾರಣಕ್ಕಾಗಿ
ಸುಮ್ಮನೆ ಯಾಕೆ ವ್ಯರ್ಥ ಸಮಯ ಹೇಳಿ.
ಯಾವುದಾದ್ರು ಬೇಕು, ಈ ಹೆಂಗಸರು ಬಾಯಲ್ಲಿ ಬೀಳುವುದು ಬೇಡ.
ತಮ್ಮ ಅತ್ತಿಗೆ ನಿನಗಾಗಿ ಹೆಣ್ಣನ್ನು ನೋಡಿದ್ದಾಳೆ. ಹೆಸರು ತುಂಗ.
ಅಯ್ಯ
ನಮ್ಮ ಮನೆಯ ಸೊಸೆಯಾಗಿ ಬರಬೇಕು ಎನ್ನುವುದು ನಮ್ಮೆಲ್ಲರ ಆಶಯ. ನಿನ್ನ ಒಪ್ಪಿಗೆಗಾಗಿ ಕಾಯ್ತಾ ಇದ್ದೇವೆ. ಒಮ್ಮೆ ಹೂ ಹಾಕಲಾರೆಯ?
ಅಣ್ಣ ತುಂಗ ಆಗ್ಲಿ ಕುಡ್ಲ ಪೆಂಗ ಆಗ್ಲಿ, ಇನ್ನು ಒಪ್ಪಿಗೆ ಅನ್ನೊಪ್ಪಿಗೆ ಅಣ್ಣ.
ಸ್ವಾಮಿ, ನನಗೆ ನಾಲ್ಕನೇ ಸಂಬಂಧ ಬೇಡ, ನಾನು ಮದುವೆ ಆಗುದು.
ಈ ಮಂಗನಿಗೆಲ್ಲ ನಾನು ತಂಗಿ ಕೊಡುದಿಲ್ಲ.
ಏ ಘೋಷ ಬೇಗನೆ ಹಾಗೆ ಹೇಳ್ಬೇಡಿ.
ಮಹಾರಾಜರೇ, ನಿಮಗೇನಾಗಿದೆ ಸ್ವಾಮಿ? ಮದುವೆ ಆಗುವಂತ ಹುಡುಗನಲ್ಲಿ ಒಪ್ಪಿಗೆ ಕೇಳಿ ಅಂತ ಹೇಳಿದ್ರೆ ಹೋಗಿ ಹೋಗಿ ಈ ಹಳೆ ಜಬ್ಬನ ಕರ್ಕೊಂಡು ಬಂದ ನೀವು ಒಪ್ಪಿಗೆ ಕೇಳ್ತಾ ಇದ್ರಲ್ಲ.
ನಾ ಹಳೆ ಜಬ್ಬ, ನಂಗೆ ನಲವತ್ತೊಂದು, ಇವ್ರಿಗೆ ಐವತ್ತೆಂಟು.
ಹೌದಾ? ನನ್ ಜಾತಕ ನಿನ್ನ ಹತ್ರ ಕೊಟ್ಟಿದ್ನಲ್ಲ.
ಮೊನ್ನೆ ಭಟ್ರು ಹೇಳಿಲ್ವಾ?
ಎಂತತ್ರ ಎಂತತ್ರ ನಾನು ಸರಿ ಇಲ್ವಾ ನೀವು ಸರಿ ಇಲ್ವಾ ಗೊತ್ತಾಗುದು. ನೀನು ಯಾರು ಕರೆದ್ರ?
ನೀವೇ
ತಮ್ಮ ವಿಷಯ
ಅಣ್ಣ
ತುಂಗ ಅಷ್ಟೇ ವಿಷಯ.
ವಿಷಯ ಅದೇ, ನಿನ್ನ ಒಪ್ಪಿಗೆಗಾಗಿ ಕಾಯ್ತಾ ಇದ್ದೇವೆ. ಒಮ್ಮೆ ಹೂ ಹಾಕಲಾರೆಯ?
ಅಣ್ಣ, ನನ್ನ ಜೀವನಕ್ಕೊಂದು ಅರ್ಥ ಬಂದದಿದ್ರೆ ನೀನು ಹತ್ತಿರಕ್ಕೆ ಬಂದಾಗ ಏನೇನು ಬೇಕೆನ್ನುವುದನ್ನ ಎಲ್ಲವನ್ನ ಒದಗಿಸಿಕೊಟ್ಟವ ನೀನು.
ಹ್ಞೂ ಹಾ ಹ್ಮ್
ಮದುವೆ ಎನ್ನುವುದು ನನ್ನ ತೀರಾ ವೈಯಕ್ತಿಕವಾದಂತಹ ವಿಚಾರ, ಅದಕ್ಕೆ ಮನಮೆಚ್ಚುವುದು ಅಂತ ಒಂದಿರ್ತದೆ.
ಹೌದು, ಪ್ರಶ್ನೆ ಇಲ್ಲ.
ಈ ಮೊದಲೇ ಒಂದು ಹೆಣ್ಣನ್ನ ಕಂಡವ ಅವಳನ್ನೇ ವರಿಸಬೇಕೆನ್ನುವಂತ ತೀರ್ಮಾನಕ್ಕೆ ಬಂದವ. ಇಲ್ಲಿ ಯಾರದಾರೋ ಮಾತಿಗೆ ಒಪ್ಪಿ ಅಲ್ಲ, ಇನ್ಯಾರದ್ದಾರೋ ಭಯಕ್ಕೆ ಕಟ್ಟು ಬಿದ್ದು ಇವಳ ಕೊರಳಿಗೆ ಮಾಂಗಲ್ಯ ಕಟ್ಟುವವನಲ್ಲ, ಮದುವೆಯನ್ನ.
ಗಂಗೆಯು ಸಲುಗೆ ಎನ್ನ ನುಡಿ ಭಂಗಗಳ ಸಹಿತ ತುಂಗೇಳೆನ್ನ ನುಡಿಗೆ ಈವನು.
ನನ್ನ ನನ್ನ ಸಿಂಹಾಸನವನ್ನು ಧಿಕ್ಕರಿಸುವುದಕ್ಕೆ ಧೈರ್ಯ ಕೇಳ್ತೇನೆ. ಅದಲ್ಲದೆ ಹೋದ್ರೆ ಯೋಚನೆ ಮಾಡಬೇಕಾದದ್ದಿಲ್ಲ. ನಿಮ್ಮ ತಮ್ಮ ಆಗದೆ ಹೋದ್ರೆ ನಂತೆ ನನ್ನ ತಮ್ಮನಿದ್ದಾನೆ. ತುಂಗೆಯನ್ನ ನನ್ನ ತಮ್ಮ ಘನಶ್ಯಾಮನ ಜೊತೆಯಲ್ಲಿ ವೈಭವದಲ್ಲಿ ನಾನು ಮದುವೆ ಮಾಡಿಸ್ತೇನೆ.
ಸಣ್ಣ ಸಮಸ್ಯೆ ಆಗ್ತದೆ.
ಏನಾಯ್ತು?
ನೀವು ಗಂಗಕ್ಕ ಹೋಗಿ ಗಂಗ ಹೊತ್ತಿಗೆ ಹೋಗ್ತೀರಿ.
ಅಯ್ಯೋ, ಅತ್ತಿಗೆ ಆಗ್ಲಿ ಅತ್ತೆ ಆಗ್ಲಿ ಅಜ್ಜಿ ಆಗ್ಲಿ ನಿನಗೇನ?
ಯಾರಾದ್ರೂ ಆಗ್ಲಿ ಮಾರ, ಹೂ ಅಂತ ಹೇಳಿ ಮಾರಾಯ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ, ಓಂ ಶಾಂತಿ.
ಯಾಕೆ ನೀವೆಲ್ಲ ಕಂಗಾಲಾಗಿ ನಡುತ್ತಾ ಇದ್ದೀರಿ? ಹೆದರಿಕೆ ತರವಲ್ಲ.
ಅಲ್ಲ ಅಲ್ಲ, ಹ್ಮ್
ಒಮ್ಮೆ ನನ್ನನ್ನು ನೋಡಿ ಎಷ್ಟು ಧೈರ್ಯವಾಗಿದ್ದೇನೆ.
ಮಹಾರಾಜರೇ, ನಿಮ್ಮನ್ನು ನೋಡಿ ನಾವು ಹೆದರಿದ್ದು.
ಏ ನನಗೆ ಮೊದಲೇ ಗೊತ್ತಿತ್ತ, ನನ್ನ ಹೆಂಡತಿ ಸಾಮಾನ್ಯದವಳಲ್ಲ, ಅತಿಯಾದ ಬುದ್ಧಿವಂತ, ಬೆಟ್ಟದಂತಹ ಸಮಸ್ಯೆಯನ್ನು ಮಂಜಿನಂತೆ ಕರಗಿಸಬಲ್ಲಂತಹ ಸಾಮರ್ಥ್ಯ ಇದ್ದವಳು ಎನ್ನುವಂತಹ ವಿಷಯ ನಾನು ಮೊದಲೇ ಅರಿತ.
ಜನಜನಿತವಾಗಿದೆ
ನಿಜವಾಗಿ ನಾನೀಗ ಸಂತೋಷವನ್ನು ವ್ಯಕ್ತಪಡಿಸುವುದು ಹೇಗೆ ಅಂತ ಯೋಚನೆ ಮಾಡುವುದು.
ಹಾಗೆ
ಎಲ್ಲವುದಕ್ಕೂ ಸಂಗೀತವೇ ಮದ್ದಲ್ಲವೇ?
ಸಂಗೀತ.
ಜಾಣೆ ಅಹುದಹುದು ನನ್ನ ಹೆಂಡತಿಯು.
ಅಯ್ಯೋ ಅಯ್ಯೋ, ಹಸ್ಬಲ್ ಮಗು ಅಳ್ತಾ ಉಂಟಲ್ಲಪ್ಪ.
ಮಗುವಿಗೆ ಹಾಲು ಕೊಡಿ.
ಬಾ.
ಎಂತ
ಎಂತ ಇಲ್ಲ, ನಿಮ್ ನೋಡಿ ನಂಗೆ ದುಃಖ.
ಭಾವ ಪ್ರಧಾನ, ಶ್ರುತಿ ಅಲ್ಲ, ರಸ ಪ್ರಜ್ಞೆ ಇಲ್ಲ.
ಹ ರಸದ ಪ್ರಜ್ಞೆ ಇಲ್ಲ, ಹ
ಈಗ
ಸಂತೋಷವನ್ನು ಅನುಭವಿಸುವುದು ಹೇಗೆ?
ಹೌದು, ಹೇಗೆ?
ಹ ಹ್ಮ್
ಹೌದು ಹೌದು, ಬದುಕು ಅಂದ್ರೆ ಹೇಗೆ ಗೊತ್ತಾ?
ಸಣ್ಣ ಸಣ್ಣ ಸಂತೋಷ.
ಹೇಗೆ
ಚಿಕ್ಕ ಚಿಕ್ಕ ಕ್ಷಣವನ್ನು ಅನುಭವಿಸಬೇಕು.
ಅನುಭವಿಸ್ಬೇಕು
ಮಿತ್ರ, ನಿಜವಾಗಿ ಹೌದು.
ಹೌದೌದು.
ನಿನ್ನ ಸ್ಥಾನದಲ್ಲಿದ್ರೆ ಚಿಕ್ಕ ಚಿಕ್ಕ ಸಂತೋಷಗಳನ್ನೇ ಅನುಭವಿಸ್ಬೇಕು. ಯಾಕೆಂದ್ರೆ ದೊಡ್ಡದು ಸಿಗುವುದಿಲ್ಲಲ್ಲ. ಸಮಾಧಾನ ಯಾಕೆ ಕೇಳು. ಕಾಶಿಯಲ್ಲಿರುವಂತಹ ಗಂಗೆ ಆದ್ರೆ ಅವಳು ಪಾಪ ಪರಿಹಾರಿಣಿ, ನಮ್ಮ ಗಂಗಕ್ಕ ಸಮಸ್ಯೆ ಪರಿಹಾರಿಣಿ.
ಹಾ
ಮುಗಿಸ್ಬಿಟ್ರು.
ಹೌದು, ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ.
ಮುಗಿತಲ್ಲ, ಈಗ ಯಶಸ್ವಿಯಾಗಿ ಮುಗಿಸಿದ್ದೇವೆ.
ತಮ್ಮಲ್ಲಿ ಯಾರಾದರೂ ಬೇಕಿದ್ರು ಮದುವೆ ಆಗಬಹುದು.
ಹ ಹ ಯಾರು?
ಹೆಂಡತಿಯವರೇ, ನೀವು ಮುಂದೆ ನಾನು ಹಿಂದೆ.
ನೀವು ಮುಂದೆ, ನಾನು ಹಿಂದೆ.
ಅಣ್ಣ, ನಿಮ್ ಕೈ ಮುಗಿದ್ದೆ, ಯಾರಾದ್ರೂ ಒಬ್ರು ಮುಂದೆ ಹೋಗಿ ಅಪ್ಪ.
ಅವನೊಂದು ಮುಂದ್ ಕಳಿಸಿ, ಅವನು ಸಾಯ್ಲಿ ಅವ.
ಜೊತೆ ರಸಭಾವ, ರಸಗಂಧ, ಸನ್ನಿವೇಶ, ಭಾವ ಯಾವುದು ಕಲ್ಪನೆಯೇ ಇಲ್ಲವಲ್ಲ ನಿನಗೆ.
ಅವರಿಗೆ ರಸಬಾಳೆ ಎಲ್ಲ ಯಾವ್ದು ಗೊತ್ತಿಲ್ಲ, ಕರ್ಬಾಳೆ ಗೊತ್ತಿಲ್ಲ.
ಏ ಅದಲ್ಲ, ನನ್ನ ಹೆಂಡತಿಯ ಮಾತನ್ನು ಕೇಳಿದ್ದೀನಿ ನಾನು.
ಏನ್ ಹೇಳಿದ್ರು?
ಸ್ವಾಮಿ ನೀವು ಮುಂದೆ ನಾನು ಹಿಂದೆ ಅಂತ ಹೇಳಿದ್ಲು. ನಿಜವಾಗಿ ಪತಿ ಪತಿವ್ರತೆಯಾದವಳು ಆಡ ಆಡಬಹುದಾದಂತಹ ಮಾತು ಅದು.
ಆಡಾಡ ಆಡಾಡೋದು ಅಲ್ಲಿ ಯಾಕೆ ಹೋದ್ರಿ?
ನಾನು ಒಮ್ಮೆಲೆ ತ್ರೇತೆಗೆ ಹೋದೆ. ಎಲ್ಲಿಗೆ?
ಮೇತ್ರಿಗೆ
ತ್ರೇತೆಗೆ.
ಮೇತ್ರಿಗೆ.
ಹೌದು, ಶ್ರೀರಾಮಚಂದ್ರನ ಬದುಕು ನೆನಪಾಯಿತು ನನಗೆ.
ಹಾ
ಅವ ವನವಾಸಕ್ಕೆ ಹೊರಟು ನಿಂತಹ ಸಂದರ್ಭ ಅವನ ಮಡದಿಯಾದಂತಹ ಸೀತಾದೇವಿ ಹೇಳಿದ್ದಂತೆ, ಸ್ವಾಮಿ ನಾನು ನಿಮ್ಮನ್ನು ಅನು ಅನುಸರಿಸಬೇಕಾದವಳು, ನೀವು ಮುಂದೆ ನಾನು ಹಿಂದೆ ಅಂತ.
ಹಾ ಹಾ
ತ್ರೇತೆಯಲ್ಲಿ ಸೀತಾರಾಮರು ಈ ಕಾಲಕ್ಕೆ ಹ್ಮ್ ಹ್ಮ್.
ನಾವಿಬ್ಬರು.
ಆ ರಾಮನಿಗೆ ಹದಿನಾಲ್ಕು ವರ್ಷ ಮಾತ್ರ ವನವಾಸ, ಈ ರಾಮನಿಗೆ ಜೀವನ ಇಡೀ ವನವಾಸವೇ.
ನೀನೇ ಮುಂದೆ. ಯಾವ್ದೋ ಹೆಣ್ಣನ್ನು ನೋಡ್ದೆ ಅಂತ ಹೇಳಿದೆಲ್ಲ, ಯಾರವಳು?
ಕೇಳ್ಬೇಕು.